ಒಂದು ದಾರಾ ಬೇಂದ್ರೆ ಆ ಒಂದು ಜನ್ಮ ದಿನಾಚರಣೆ, ಕುವೆಂಪು ಅವರ ಜನ್ಮ ದಿನಾಚರಣೆ, ಸಾಕಷ್ಟು ಒಂದು ಕಾರ್ಯಕ್ರಮಗಳನ್ನ ಶಾಲಾ ಮಕ್ಕಳಿಗೆ ಎಟುಕುವ ರೀತಿಯಲ್ಲಿ ಎಲ್ಲಾ ಕಾರ್ಯಕ್ರಮಗಳನ್ನು ನಾವು ಶಾಲೆಗಳಲ್ಲಿ ಕೂಡ ಮಾಡಿಕೊಂಡು ಬಂದಿದ್ದೀವಿ. ಮಕ್ಕಳಿಗೆ ಉತ್ತೇಜನವನ್ನ ನೀಡ್ತಾ ಬಂದಿದ್ದೀವಿ. ಯಾಕಂದ್ರೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನುವ ರೀತಿಯಲ್ಲಿ ಮಕ್ಕಳಲ್ಲಿ ನಾವು ಈ ಒಂದು ಅರಿವನ್ನು ಮೂಡಿಸಿದಾಗ ನಮ್ಮ ಒಂದು ರಾಜ್ಯ, ನಮ್ಮ ಒಂದು ದೇಶ ಮುಂದೆ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ ಅನ್ನೋ ಒಂದು ಸ್ಥಿತಿಯಲ್ಲಿ ನಾವು ಸಾಕಷ್ಟು ಕಾರ್ಯಕ್ರಮಗಳನ್ನ ಆ ಎಲ್ಲಾ ಶಾಲಾ ಕಾಲೇಜುಗಳಲ್ಲೇ ಕೂಡ ನಾವು ಮಾಡಿಕೊಂಡು ಬಂದಿದ್ದೇವೆ. ಪ್ರಬಂಧ ಸ್ಪರ್ಧೆ ಕೂಡ ಕೂಡ ಸಾಂದೀಪನಿ ಶಾಲೆಯಲ್ಲಿ ಮಾಡಿ ಆ ಮಕ್ಕಳಿಗೆ ಬಹುಮಾನವನ್ನು ಕೂಡ ನಮ್ಮ ಮೋಹನ್ ಪ್ರೆಸ್ ಅವರ ಮುಖಾಂತರ ಒಂದು ಕಾರ್ಯಕ್ರಮವನ್ನು ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದೇವೆ. ಈ ಒಂದು ಪ್ರತಿಭಾ ಪುರಸ್ಕಾರ ಇದು ಮೂರನೇ ವರ್ಷ ಎರಡ್ ಸಾವಿರದ ಇಪ್ಪತ್ತೆರಡು ಒಂದು ಸಮ್ಮೇಳನ, ತಾಲೂಕು ಸಮ್ಮೇಳನವನ್ನ ಎ ವಿ ಕೆ ಕಲ್ಯಾಣ ಮಂಟಪ ಬಂಗಾರಪೇಟೆಯಲ್ಲಿ ನಮ್ಮ ಶಾಸಕರ ಅಧ್ಯಕ್ಷತೆಯಲ್ಲಿ ತುಂಬಾ ಸಹಕಾರ ಕೊಟ್ಟರು ಅವರು ನಮ್ಗೆ. ಅವರ ಒಂದು ಅಧ್ಯಕ್ಷತೆಯಲ್ಲಿ ಭಾರಿ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಒಂದು ಸಮ್ಮೇಳನವನ್ನು ಕೂಡ ಮಾಡಿ ಅವರ ಅಧ್ಯಕ್ಷತೆಯನ್ನ ವಹಿಸಿದ್ರು. ಆ ಒಂದು ಕಾರ್ಯಕ್ರಮದಲ್ಲೇ ಮೊದಲನೇ ವರ್ಷ ಆ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಕನ್ನಡದಲ್ಲಿ ಮಾತ್ರ ಹೆಚ್ಚು ಅಂಕ ತಗೊಂಡಿರ್ತಕ್ಕಂಥ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರವನ್ನ ಆ ಕಲ್ಯಾಣ ಮಂಟಪದಲ್ಲಿ ಕೂಡ ಶಾಸಕರ ಸಮ್ಮುಖದಲ್ಲಿ ಮಾಡಿದ್ವಿ. ಮತ್ತೆ ಎರಡನೇ ವರ್ಷ ಬಂದಾಗ ಆ ಶಾಲಾ ಹಂತಗಳಲ್ಲಿ ಕಾರ್ಯಕ್ರಮವನ್ನ ಮಾಡ್ತಾ ಆಗ್ಬೇಕು. ಮೊಬೈಲ್ ಈಗ ಮಕ್ಕಳಂದ್ರೆ ಮೊಬೈಲ್ ಅಂದ್ರೆ ತುಂಬಾ ಹುಚ್ಚು. ಮೇಡಮ್ನವರು ಒಂದು ಕಂಡೀಷನ್ ಹಾಕಿದ್ರಂತ ಮಕ್ಕಳಿಗೆ, ನೋಡಿ ಮಕ್ಕಳೇ ಮೊಬೈಲ್ ಕೊಡ್ತೇನೆ, ಅಲಾರಾಮ್ ಇಟ್ಟಿರ್ತೇನೆ, ಒಂದ್ ಎರಡು ನಿಮಿಷ ಏನಿದೆಯೋ ನೋಡ್ಕೋಬೇಕು, ಅಲಾರಾಮ್ ಪಡ್ಕೊಂಡಿದ ತಕ್ಷಣ ವಾಪಸ್ ಕೊಡ್ಬೇಕು, ತಗೊಂಬಂದು ಅಲ್ಲಿ ಇಡ್ಬೇಕು, ಆ ತರ ಮಾಡ್ಬೇಕು. ಇವತ್ತು ಮೊಬೈಲ್ ಕೊಟ್ರೆ ಮಗು ಮಗುಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಪಕ್ಕದಲ್ಲಿರ್ತಾರೆ ಸ್ನೇಹಿತರ ಸಂಬಂಧಗಳು ಎಲ್ಲವೂ ಕೂಡ ಹೊಟ್ಟೋಗಿದೆ. ಅಪ್ಪ ಅಮ್ಮ ದೊಡ್ಡ.
ಕಷ್ಟದ ಕೆಲಸ ಕೂಡ. ಆದರೆ ನಮ್ಮ ಪುಣ್ಯ, ಈ ಭೂಮಿಯಿಂದ ಡಾಕ್ಟರ್ ರಾಜ್ಕುಮಾರ್ ಅಂತ ಮಹಾನುಭಾವರು ಗೋಕಾಕ್ ಚಳಿಯನ್ನು ಪ್ರಾರಂಭ ಮಾಡಿದ್ದು ಇದೇ ಬಂಗಾರಪೇಟೆ ತಾಲೂಕಿನಿಂದ. ಯಾಕೆಂದ್ರೆ ಮಕ್ಕಳ ತಾವೆಲ್ಲ ಹುಟ್ಟಿರಲಿಲ್ಲ ಅವಾಗ, ನಾವು ಕೂಡ ಹೈಸ್ಕೂಲಲ್ಲಿ ಓದ್ತಾ ಇದ್ವಿ. ಅಂದಿನ ದಿನಗಳಲ್ಲಿ ಬಹುಭಾಷೆಯಾಗಿ ಕೆ ಜಿ ಎಫ್ ಅಲ್ಲಿ ಬಂಗಾರಪೇಟೆಯಲ್ಲಿ ಹೆಚ್ಚಿಗೆ ತಮಿಳು ಚಿತ್ರಗಳನ್ನು ಪ್ರದರ್ಶನ ಮಾಡ್ತಾ ಇದ್ರು. ಅದನ್ನ ಏನಾದ್ರೂ ಮಾಡಿ ಒಂದು ಕಡೆ ಕೆ ಜಿ ಎಫ್ ಮಿನಿ ತಮಿಳುನಾಡಿದ್ದಂಗೇನೆ, ಅಲ್ಲಿ ಯಾರಾದ್ರೂ ಭಾಷೆ ಮಾತಾಡ್ಸಿ ಏನಾಡ ಅಂತಾರೆ.
ಇತ್ತೀಚೆಗೆ ಅಲ್ಲಿ ಅಲ್ಪಸಂಖ್ಯಾತರು ನಮ್ಮ ಕನ್ನಡದವರಾದ್ರಿಂದ ಬಹುಭಾಷೆಯಾಗಿ ತಮಿಳು ಭಾಷೆಯಲ್ಲಿ ಅವಲಂಬಿತ ಆಗಿಬಿಟ್ಟಿದ್ದೇವೆ. ಅಂದಿನ ದಿನಮಾನಗಳಲ್ಲಿ ಹೋರಾಟವನ್ನು ಪ್ರಾರಂಭ ಮಾಡಿದ ಫಲವಾಗಿ ಇವತ್ತು ಕರ್ನಾಟಕದಲ್ಲಿ ವಿಶೇಷವಾಗಿ ಕೆ ಜಿ ಎಫ್ ಬಂಗಾರಪೇಟೆ ತಾಲೂಕಲ್ಲಿ ಹೆಚ್ಚು ಕನ್ನಡ ಕಲೀಲಿಕ್ಕೆ ಇವತ್ತು ಪ್ರೇರೇಪಣೆಯಾಗಿದೆ. ಮಕ್ಕಳ ಮನೆಗಳಲ್ಲಿ ತಮ್ಮ ಇಷ್ಟ ಬಂದ ಭಾಷೆಯನ್ನು ಮಾತಾಡಿಕೊಳ್ಳಿ, ಆದರೆ ವ್ಯಾವಹಾರಿಕವಾಗಿ ಓದಬೇಕು ಬರಿಬೇಕು ಅಂದರೆ ನಾವು ಕನ್ನಡಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಬಂಗಾರಪೇಟೆ ಕನ್ನಡ ಸಾಹಿತ್ಯ ಪರಿಷತ್ತು ಕಳೆದ ಮೂರು ವರ್ಷಗಳಲ್ಲಿ ನಮ್ಮ ಸಂಜೀವಪ್ಪ ಅಧ್ಯಕ್ಷ ಆದಮೇಲೆ ನಾನಾ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ತಾ ಕನ್ನಡವನ್ನು ಬೆಳೆಸ್ತಾ ಕನ್ನಡ ಮನಸ್ಸುಗಳನ್ನು ಒಂದು ಕಡೆ ಸೇರಿಸಿ ಬಹುಶಃ ಕನ್ನಡ ಪರವಾಗಿರುವಂತೆ ಪ್ರೇರೇಪಣೆ ಮಾಡ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನು ಕೂಡ ಮಾಡ್ತಾ ಬರ್ತಾ ಇದ್ದಾರೆ. ಈ ಹಿಂದೆ ನಾಗಾನಂದ ಕೆಂಪರಾಜರವರು ಕೋಲಾರ ಜಿಲ್ಲೆಯಲ್ಲಿ ಕನ್ನಡ ಭವನವನ್ನು ನಿರ್ಮಾಣ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಅನೇಕ ಕನ್ನಡ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ, ಸಣ್ಣ ಸಣ್ಣ ಕಾರ್ಯಕ್ರಮ ಮಾಡಲಿಕ್ಕೆ, ಕನ್ನಡ ಸಾಹಿತ್ಯ ಪರಿಷತ್ತಿಂದ ಕಾರ್ಯಕ್ರಮ ಮಾಡಲಿಕ್ಕೆ ಇವೆಲ್ಲದಕ್ಕೂ ಸಹಕಾರಿ ಆಗಲಿ ಅಂತೇಳಿ ಮತ್ತು ನಾವು ಕನ್ನಡ ಭವನವನ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. ಮಕ್ಕಳ, ಕನ್ನಡ ಕಲಿಯೋದ್ರಿಂದ ಸರ್ಕಾರದಲ್ಲಿ ಇವತ್ತು ನಿಮಗೆ ಉದ್ಯೋಗ ಸಿಗ್ತದೆ. ಕನ್ನಡ ಭಾಷೆ ಬಂದಿಲ್ಲ ಅಂದ್ರೆ ಉದ್ಯೋಗ ಬಹಳ ಕಷ್ಟ. ಇವತ್ತು ನಮ್ಮ ತಾಲೂಕಿನ ಮಕ್ಕಳು ಅನೇಕ ಪ್ರಶಂಸೆಗಳಿಗೆ ಪಾತ್ರರಾಗಿದ್ದಾರೆ. ಜೊತೆಗೆ ತಾವೆಲ್ಲ ಕೂಡ ಅನೇಕ ಸಭಾ ಸಮಾರಂಭಗಳಲ್ಲಿ ಒಂದು ಸನ್ಮಾನಕ್ಕೆ ತಾವೆಲ್ಲರೂ ಕೂಡ ಬಾಧ್ಯರಾಗಿದ್ದೀರಿ. ಯಾಕಪ್ಪ ಅಂದ್ರೆ ಇವತ್ತು ಹೆಚ್ಚು ಹೆಚ್ಚು ಕನ್ನಡವನ್ನ ಕಲಿತಕ್ಕಂಥದ್ದು, ವಿಶೇಷವಾಗಿ ಕನ್ನಡ ಸಬ್ಜೆಕ್ಟ್ ಅಲ್ಲಿ ಹೆಚ್ಚಿನ ಅಂಕಗಳು ನೋಡಿ ಮಕ್ಕಳ.
ಬೇಕಾಗಿ ಮನವಿ.
ಚೈತನ್ಯ ಆದರ್ಶ ವಿದ್ಯಾಲಯ, ರಶ್ಮಿತಾ ಆದರ್ಶ ವಿದ್ಯಾಲಯ, ಗಗನಚಂದ್ರ ಆದರ್ಶ ವಿದ್ಯಾಲಯ, ದರ್ಶನ್ ಕೆಎಂ ಆದರ್ಶ ವಿದ್ಯಾಲಯ, ರೇಖಾ ಎಸ್ ಆದರ್ಶ ವಿದ್ಯಾಲಯ.